ಅಧಿಕಾರಿಗಳು ಒಂದು ಪೋಸ್ಟಲ್ಲಿ ಇರ್ತಾರೆ, ಹೊರತುಪಡಿಸಿ ಬೇರೆ ಬೇರೆ ಪೋಸ್ಟ್ಗಳಲ್ಲೂ ಇರ್ತಾರೆ.
ಎಸ್, ಮೈಸೂರಿನಲ್ಲಿ ಡಿಸ್ಟಿಕ್ ವಕ್ಫ್ ಆಫೀಸರ್ ಇದ್ದಾರಲ್ಲ ಮುಷ್ತಾಕ್ ಅಹಮದ್ ಸಾಹೇಬರು, ಇವರು ಮೂರು ಕಡೆ ಅಧಿಕಾರ ಮಾಡ್ತಾರೆ. ಒಂದು ಮೈಸೂರಿನಲ್ಲಿ ಡಿಸ್ಟಿಕ್ ವಕ್ಫ್ ಆಫೀಸರ್, ಒಂದು ಮಂಡ್ಯನಲ್ಲಿ ಅಡಿಷ್ನಲ್ ವಕ್ಫ್ ಆಫೀಸರ್, ಶ್ರೀರಂಗಪಟ್ಟಣದಲ್ಲಿ estate officer. How can it become easy for them to work so much? ಏನ ಇವ್ರಿಗೆ ನನ್ನ ಕ್ವಶನ್, ಇವ್ರಿಗೆ ಸಂಬಂಧಪಟ್ಟಿದ್ದು ಕ್ವಶನ್ ಹಾಕಿದ್ರೆ ಸೀದಾ ನೇರವಾಗಿ ಇವರು ಸೆಕ್ರೆಟರಿ ಫಾರ್ ಹಜರತ್ ಟಿಪ್ಪು ಸುಲ್ತಾನ್ ವಕ್ಫ್ ಎಸ್ಟೇಟ್ಗೆ ಬರಿಬಿಡ್ತಾರೆ. ವರ್ಗಾವಣೆ ಮಾಡಿಬಿಟ್ಟು ಪಟನ್ಗೆ ಕಳಿಸ್ಬಿಡ್ತಾರೆ. ಒಂದು ವರ್ಷದಿಂದ ಒಂದು ಜವಾಬ್ ಬರ್ತಾ ಇಲ್ಲ. ಇನ್ಕ್ವೈರಿ ಮಾಡಿ ಅಂತ ಬರ್ದಿರ್ತಾರೆ. ಬೆಂಗಳೂರು ಸ್ಟೇಟ್ ಬೋರ್ಡ್ ಆಫ್ ಔಖಾಫ್ನಲ್ಲಿ ಒಂದು ಲೆಟ್ರು ಆಚೆ ಬರಲ್ಲ.
ಈಡನ್ಸ್ ನ್ಯೂಸ್ನ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ 3 ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ಈಗಾಗಲೇ ನೋಡ್ತಾ ಇದ್ದೀವಿ, ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಂಚಿಕೆ 1, ಸಂಚಿಕೆ 2 ಕೂಡ ನೀವು ನೋಡಿದ್ದೀರಾ. ಸೊ ಇವತ್ತು ನಮ್ಮ ಜೊತೆಗಿದ್ದಾರೆ RTI ಕಾರ್ಯಕರ್ತರು, ಸಾಮಾಜಿಕ ಹೋರಾಟಗಾರರಾದಂತಹ ಮೊಹಮ್ಮದ್ ಶರೀಫ್ ಸರ್. ಸರ್ ನಮಸ್ತೆ, ಸಂಚಿಕೆ 3ಗೆ ಸ್ವಾಗತ.
ಎಸ್ ಮೇಡಮ್. ಹ್ಞೂ
ಸೊ ಇಲ್ಲಿ ನಂದು ಮಾತಾಡೋದಕ್ಕಿಂತ ಪಾತ್ರ ನಿಮ್ಮದೇ ಜಾಸ್ತಿ. ಸೊ ಸರ್, ಇವತ್ತು ನನಗೆ ಬಂದಂತಹ ಒಂದು ಅನುಮಾನಗಳೇನು ಅಂದರೆ, ಇದು ಸಾಕಷ್ಟು ನಾವು ನೋಡ್ತಾ ಇರ್ತೀವಿ, ಅಧಿಕಾರಿಗಳು ಒಂದು ಪೋಸ್ಟಲ್ಲಿ ಇರ್ತಾರೆ, ಒಂದು ಪೋಸ್ಟಲ್ಲಿ ಇರಬೇಕಾದ್ರೆ ಆ ಪೋಸ್ಟ್ ಹೊರತುಪಡಿಸಿ ಬೇರೆ ಬೇರೆ ಪೋಸ್ಟ್ಗಳಲ್ಲೂ ಇರ್ತಾರೆ, ಇರಬಾರ್ದು.
ಹ್ಞೂ ಎಸ್ ಮೇಡಮ್. ಎಸ್
ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಮೇಡಮ್, ಅದೇ ನೀವು ಹೇಳ್ದಂಗೆ ಅಲ್ಹಮ್ದುಲಿಲ್ಲ, ನಾವು ಸ್ವಲ್ಪ ಬೇರೆ ಬೇರೆ ಸ್ಕ್ಯಾಮ್ಸ್ನಲ್ಲಿ ನೋಡುವಾಗ ನಮಗೂ ಅರ್ಥ ಆಯಿತು.
ಹ್ಮ್ ಹ್ಮ್
ಮೈಸೂರಿನಲ್ಲಿ ಡಿಸ್ಟಿಕ್ ವಕ್ಫ್ ಆಫೀಸರ್ ಇದ್ದಾರಲ್ಲ ಮುಷ್ತಾಕ್ ಅಹಮದ್ ಸಾಹೇಬರು, ಇವರು ಒಂದು ಕಡೆ ಮೂರು ಕಡೆ ಅಧಿಕಾರ ಮಾಡ್ತವ್ರೆ.
ಹ್ಮ್ ಹ್ಮ್ ಹ್ಮ್
ಒಂದು ಮೈಸೂರಿನಲ್ಲಿ ಡಿಸ್ಟಿಕ್ ವಕ್ಫ್ ಆಫೀಸರು, ಒಂದು ಮಂಡ್ಯನಲ್ಲಿ ಅಡಿಷ್ನಲ್ ವಕ್ಫ್ ಆಫೀಸರು, ಅದರ ಜೊತೆಯಲ್ಲಿ ಶ್ರೀರಂಗಪಟ್ಟಣದಲ್ಲಿ estate officer.
ಹ್ಮ್ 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 Okay.
How can it become easy for them to work so much? Question ಬರ್ತದೆ ಇಲ್ಲ ಅಂತ. ಇವ್ರದ್ದು ವರ್ಕ್ ಬರ್ಡನ್ನು ಜಾಸ್ತಿ ಆಗಿಬಿಟ್ಟೈತೆ.
ಹ್ಮ್
ಕಾರಣ ಏನಂತ ಹೇಳಿದ್ರೆ, ಏನು ಕ್ವಶನ್ ಕೇಳಿದ್ರು ಸರಿಯಾಗಿ ಸೈಮಲ್ಟೇನಿಯಸ್ಲಿ ಆನ್ಸರ್ಸೇ ಕೊಡಲ್ಲ, ಪೆಂಡಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ಉದಾಹರಣೆ ಏನಂತ ಹೇಳಿದ್ರೆ, ಮೈಸೂರಿನಲ್ಲಿ ಒಂದು ಸ್ವಲ್ಪ ಒಂದು ಆಫೀಸರ್ಸ್ ಇದ್ದಾರೆ, PIO ಅಂತಲೇ ಹೇಳಬೇಕಾಗಿರ್ತದೆ, because he is cooperative, much cooperative from the district officer.
okay.
But in ಮಂಡ್ಯನಲ್ಲಿ ಇವರೆಲ್ಲ ಹಿಂಗೆ ಈ ಕೂತಿರೋದು ಸ್ಥಾನಕ್ಕೆ ಡೌಟ್ ಯಾಕೆ ಬರ್ತದೆ ಅಂತ ಹೇಳಿದ್ರೆ, ಏನಾನ ಇವ್ರಿಗೆ ನನ್ನ ಕ್ವಶನ್, ಇವ್ರಿಗೆ ಸಂಬಂಧಪಟ್ಟಿದ್ದು ಕ್ವಶನ್ ಹಾಕಿದ್ರೆ ಸೀದಾ ನೇರವಾಗಿ ಇವರು ಸೆಕ್ರೆಟರಿ ಫಾರ್ ಹಜರತ್ ಟಿಪ್ಪು ಸುಲ್ತಾನ್ ವಕ್ಫ್ ಎಸ್ಟೇಟ್ಗೆ ಬರಿಬಿಡ್ತಾರೆ.
ಹ್ಮ್ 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 ಹ್ಮ್
ಇವ್ರ ಜಿಮ್ಮೆದಾರಿನಲ್ಲಿ ಇರೋದು ಆನ್ಸರ್ಸು they will ವರ್ಗಾವಣೆ ಮಾಡಿಬಿಟ್ಟು ಪಟನ್ಗೆ ಕಳಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಪಟನ್ನಲ್ಲಿ ಒಬ್ಬ ಗ್ರ್ಯಾಜುಯೇಟ್ ಕೂತವನೆ,
ಹ್ಮ್
ಅದು ಆ ವಿಚಾರ ಬೇರೆದು ಹೇಳ್ತೀನಿ.
ಓಕೆ.
ಅವನು ಕೆಳಗಡೆ ಹಾಕ್ಕೊಂಡು ಕೂತಿರ್ತಾನೆ, ಜವಾಬೇ ಕೊಡಲ್ಲ.
ವಾ.
ಒಂದು ವರ್ಷದಿಂದ ಒಂದು ಜವಾಬ್ ಬರ್ತಾ ಇಲ್ಲ. ಸೊ ಇದು ವರ್ಕ್ ಬರ್ಡನ್ ಜಾಸ್ತಿ ಆಗಿಬಿಡ್ತು.
ಹೌದು.
ಕರೆಕ್ಟು?
ಹೌದು.
ಸೊ ಇದಕ್ಕೆ ಜೊತೆಯಲ್ಲಿ ಇವಾಗ ಸೈಮಲ್ಟೇನಿಯಸ್ಲಿ ನಾನು ಮೊನ್ನೆನೂ ಒಂದು ಸುಮಾರು ಒಂದು ತಿಂಗಳು 2 ತಿಂಗಳ ಹಿಂದ್ಗಡೆನೆ ನಮ್ಮ ಹಾನರಬಲ್ ಮಿನಿಸ್ಟರ್ ಜಮೀರ್ ಅಹಮದ್ ಸಾಹೇಬ್ರಿಗೆ ಕೇಳಿದೆ, ಇವ್ರಿಗೆ ವರ್ಕ್ ಬರ್ಡನ್ ಕಡಿಮೆ ಮಾಡಿ, ಸರಿಯಾಗಿ ಇವ್ರ ಹತ್ರ ಜಿಮ್ಮೆದಾರಿ ನಡೀತಾ ಇಲ್ಲ, ಆನ್ಸರ್ಸ್ ಬರ್ತಾ ಇಲ್ಲ, ಇವ್ರು ಕೂತ್ಕೊಂಡು ಅಡ್ಮಿನಿಸ್ಟ್ರೇಷನ್ ಸೆಕ್ಷನ್ನಲ್ಲಿ ಸರಿಯಾಗಿ ನಡೀತಾ ಇಲ್ಲ, ನಡೆಸ್ತಾ ಇಲ್ಲ ಇವರು, ಜಿಮ್ಮೆದಾರಿ ಇಲ್ಲ ಇವ್ರ ಹತ್ರ ಅಂತಲೂ ಹೇಳಿದೆ. ಆ ಕ್ರಮ ಇವಾಗಂಟ ಆಗಲಿಲ್ಲ. ಅವ್ರು ಏನು ಮಾಡ್ತಾವ್ರೆ ಏನಿಲ್ಲ ಅಂತಲೂ ನನಗೆ ಗೊತ್ತಿಲ್ಲ. ಇದಕ್ಕೆ ಜೊತೆಯಲ್ಲಿ ಇನ್ನೊಂದು ಸಪೋರ್ಟಿಂಗ್ ಪೋಸ್ಟ್ ಗೊತ್ತಾಯಿತು. ಜನವರಿನಲ್ಲಿ ನಾನು ಫೈಲ್ ಮಾಡಿದೆ ನೋಡಿ ಮೇಡಮ್, ಜನವರಿನಲ್ಲಿ Secretary to the government, a job appointed on a regular basis as an auditor while simultaneously serving as a public information officer, district waqf officer, first appellate authority and auditor.
S. Okay.
That means one man, four post.
Okay.
ಇಲ್ಲಿ ಒನ್ ಪೋಸ್ಟೇ ನೀವು ನಡ್ಸ್ಕೊಳ್ಳೋದೇ ಭಾಳ ತೊಂದರೆ ಇದೆ.
ಹೌದು, ಪ್ರೆಷರ್ ಅಂತಾರೆ.
ಒಳ್ಳೇದು, ಪ್ರೆಷರ್ ಅಂತಾರೆ.
ಹೌದು.
ಇವಾಗ ಆ ಟೈಮ್ನಲ್ಲಿ ನೀವು ನಾಲ್ಕು ನಾಲ್ಕು ಪೋಸ್ಟ್ ಹೆಂಗೆ ಮಾಡ್ತಾ ಇದ್ದೀರಾ?
ಪೋಸ್ಟಲ್ಲಿ ಇದ್ದೀರಾ, ಹೌದು, ಹೆಂಗೆ ಸಾಧ್ಯ?
ಹೆಂಗ್ ಸಾಧ್ಯ ಇದು? ಇದೆಲ್ಲ ಸ್ಕ್ಯಾಮ್. ನಾನು ಒಂದು ಕಡೆ ಹೇಳಿದೆ ನೋಡಿ, ಸೆಲೆಕ್ಷನ್ ಸೆಲೆಕ್ಷನಿಂದ ಬಂದು ನೀವು ದಾರಿ ಕೊಟ್ಟಿನೇ ಇವ್ರು ಕೂತ್ಕೊಂಡು ಎಲ್ಲ ಸ್ಕ್ಯಾಮ್ಸ್ ನಡೆಸಿರೋದು.
ಹೌದು. ಹೌದು.
ಇವಾಗ ಈ ಒನ್ ಮ್ಯಾನ್ ಫೋರ್ ಪೋಸ್ಟ್ನಲ್ಲಿ ಕೂತ್ಕೊಂಡು ಇವ್ರು ಏನು ಉದಾಹರಣೆ ಕೊಡ್ತಾ ಇರೋದಂತ ಹೇಳಿದ್ರೆ, ಕ್ಲಿಯರ್ ಕಟ್ ಸ್ವಲ್ಪ ಹೇಳಬೇಕು ಅಂದರೆ ಓಪನ್ ಆಗಿ ಹೇಳ್ತೀನಿ. ನನಗೆ ಕಳ್ತನ ಮಾಡಿ ಅಂತ ಹೇಳಿಬಿಟ್ಟು ತೋರಿಸ್ಕೊಡೋರೇ ನೀವೇ.
ಹೌದು.
ನಾನು ಕಳ್ತನಕ್ಕೂ ಹೋಗ್ತೀನಿ, ನಾನು ಕಳ್ತನನೂ ಮಾಡ್ತೀನಿ, IO officer ನೀವೇ, ಜಡ್ಜ್ಮೆಂಟು ನೀವೇ.
ನೀವೇ.
ನ್ಯಾಯ ಸಿಗ್ತದೆ ಮೇಡಮ್?
ಸಿಗಲ್ಲ.
PO, PIO means what? ನೀವು ದಾರಿ ತೋರಿಸ್ಕೊಡೋದು. ವಕ್ಫ್ ಆಫೀಸರ್ ನೀವು ದಾರಿ ತೋರಿಸ್ಕೊಡೋದು, PIO ನೀವೆಲ್ಲ ಕಳ್ತನ ಮಾಡ್ಕೊಂಡು ಹೋಗೋದು, ಆಡಿಟರು ನಮ್ಮ ಲೆಕ್ಕಾಚಾರನೂ ನೀವೇ ಮಾಡೋದು. ಕ್ಲಿಯರ್ ಕಟ್ ನೀವು ತೋರಿಸ್ಕೊಡ್ಬಿಡ್ತೀರಿ, ಏನು ಇರ್ರೆಗ್ಯುಲರಿಟೀಸ್ ಆಗಲಿಲ್ಲ ಅಂತ. ಆಡಿಟ್ ರಿಪೋರ್ಟ್ ನೋಡ್ತೀವಿ ನಾವು, ಇಲ್ಲಿ ಕೋಟಿ ಕೋಟಿ ಎಲ್ಲ ಹೋಗಿರ್ತದೆ. ಆಡಿಟ್ ರಿಪೋರ್ಟ್ನಲ್ಲಿ ಮಿಸ್ಟರ್ ಕ್ಲೀನ್ ಅಂತ ಲೆಕ್ಕ ಹೋಗಿರ್ತದೆ. ಇದು ಮ್ಯಾಚಿಂಗೇ ಆಗ್ತಾ ಇಲ್ಲ ಇದೆಲ್ಲ. Who is responsible? ಯಾರು ಇದೆಲ್ಲ ನೋಡೋರು? ಕ್ವಶನ್ ಬರ್ತದೆ ಇಲ್ಲ ಇದು?
ಹೌದು.
ಮೇಲ್ಗಡೆ ಕೊಟ್ಟರೆ ಬೆಂಗಳೂರಿಗೆ ಎಷ್ಟಂತ ಹೇಳೋಣ, ಒಂದು ಜವಾಬು ಒಂದು ವರ್ಷದಿಂದ ಒಂದು ಜವಾಬ್ ಬರಲಿಲ್ಲ. ನೋಡಿ ಮೇಡಮ್, ಇದು ದಾಖಲೆ ಇದೆ, ಸೆಕ್ರೆಟರಿ ಟು the government ಬರ್ದಿದ್ದೀವಿ. ಇವರು ಹಿಂದ್ಗಡೆ ದಾಖಲೆನಲ್ಲಿ ಬೆಂಗಳೂರು ಸ್ಟೇಟ್ ಆಫ್ ಬೋರ್ಡ್ ಆಫ್ ಅವ್ಗೆ ಬರ್ದಿರ್ತಾರೆ ಇವರು, ಇನ್ಕ್ವೈರಿ ಮಾಡಿ ಅಂತ.
ಇನ್ಕ್ವೈರಿ ಮಾಡಿ ಅಂತ ಬರೆದಿರ್ತಾರೆ. ಬೆಂಗಳೂರು ಸ್ಟೇಟ್ ಬೋರ್ಡ್ ಆಫ್ ಔಕಾಫ್ನಲ್ಲಿ ಒಂದು ಲೆಟ್ರು ಆಚೆ ಬರಲ್ಲ. Who is holding this letters? ಯಾರಿದು? ಯಾರಿಗೆ ಬಚಾವು ಮಾಡೋಕ್ಕೆ, ಯಾರ ಡೈರೆಕ್ಷನ್ ಮೇಲೆ ಇದೆಲ್ಲ ಮೂವ್ಮೆಂಟ್ ಆಗಕ್ಕೆ ಕೊಡ್ತಾ ಇಲ್ಲ ಇದು ಬೆಂಗಳೂರು ಕರ್ನಾಟಕ ಸ್ಟೇಟ್ ಬೋರ್ಡ್ ಆಫ್ ಔಕಾಫ್ ಬೆಂಗಳೂರಿನಲ್ಲಿ?
ಯಾಕೆ?
ಯಾಕೆ ಕೇಳಕ್ಕೆ ಹೋಗಿದ್ರೆ ಉತ್ತರನೇ ಕೊಡಲ್ಲ. ಸೊ ನೀವೇನು ವ್ಯವಸ್ಥೆ ರೆಡಿ ಮಾಡ್ತಾ ಇದ್ದೀರಾ, ಇಲ್ಲ ಇದೇ ರೀತಿಯಿಂದ ನಮ್ಮ ಜನಕ್ಕೆ ತೊಂದರೆ ಕೊಟ್ಟು ಯಾರಿಗೋ ಒಬ್ಬನಿಗೆ ಅವನ ಇಂಟ್ರೆಸ್ಟ್ಗೋಸ್ಕರ ಅವನಿಗೆ ನಮಗೆ ಬಲವಂತ ಮಾಡಿ ಅವನಿಗೆ ಎಲ್ಲ ಉದಾರ ಮಾಡಿಬಿಟ್ಟು ಹೋಗ್ಬಿಡ್ತೀರಾ?
ಅವ್ರಿಗೆ ಸಪೋರ್ಟ್ ಮಾಡ್ತಾವ್ರೆ.
ಮಾಡ್ತಾವ್ರೆ. ವೆರಿ ಟ್ರಾನ್ಸ್ಪರೆನ್ಸಿ ಎಲ್ಲಿದೆ? ಇದೆಲ್ಲ ಗೌರ್ಮೆಂಟ್ ಫಂಡ್ಸ್ ಇದು.
ಹೌದು.
ಇದೆಲ್ಲ ಜನದ ಫಂಡ್ಸ್ ಇದು, ನಿಮ್ಮ ಫಂಡ್ಸ್ ಇಲ್ಲ ಇದು. ಯಾರೋ ದಾನ ಮಾಡಿಬಿಟ್ಟು ಹೋಗವ್ರೆ. ಆ ಫಂಡ್ಸ್ ಮೇಲೆ ನೀವು ನಿಂತ್ಕೊಂಡು ಜಿಮ್ಮೆದಾರಿ ಮಾಡಿ ಅಂತ ಹೇಳಿದ್ರೆ ಎಲ್ಲಿ ಮೇಡಮ್ ನೋಡೋಕೆ ಹೋಗಿದ್ರೆ ಒಂದ್ಸಲಿ ಗಂಜಾಮ್ಗೆ ಹೋಗಿ ನೋಡಿ, ಒಂದು ವಿಸಿಟ್ ಹಾಕಿ, ಬಡವರು ಹಂಗಂಗೆ ಬಡವ ಸ್ಥಾನದಲ್ಲಿನ ಸೈತ ಬಿದ್ದವ್ರೆ, ಯಾರೂ ಕೇಳ್ತಾ ಇಲ್ಲ ಅಲ್ಲಿ. ಇವರು ಶ್ರೀಮಂತರು ಶ್ರೀಮಂತನೇ ಹಾಕ್ಕೊಂಡು ಹೋಗ್ತಾವ್ರೆ. Because ಇವ್ರು ಏನು ಇಲ್ಲಾಂದ್ರೆ ತೋರಿಸ್ಲಿ ಇವ್ರದ್ದು ಏನು ಬಿಸ್ನೆಸ್ ಇದೆ ಅಂತ, ಶ್ರೀಮಂತ ಆಗೋಕ್ಕೆ ಏನು ಬಿಸ್ನೆಸ್ ಇದೆ ಅಂತ ತೋರಿಸ್ಲಿ. ಬೇರೆ ಇದೆಲ್ಲ ಅಧಿಕಾರ ಮೇಲೆ ಕೂತ್ಕೊಂಡು ಲೂಟಿ ಮೇಲೆ ಲೂಟಿನೇ ಇವ್ರು ಮಾಡ್ತಾ ಇರೋದು. ಪೇಪರ್ಸು ತೋರಿಸ್ತೈತಿಲ್ಲ ಮಿಸ್ಯೂಸ್ ಆಫ್ ಫಂಡ್ಸ್ ಅಂತ.
ಹೌದು.
ಅದರ ಮೇಲೆ ನಾನು ಗ್ರ್ಯಾಜುಯೇಟ್ ಅಂತ ಹೇಳ್ದೆ ಅಲ್ಲ, ಅವನು ಆ ಗ್ರ್ಯಾಜುಯೇಟು UT ಕೊಡಲ್ಲ. UT means utility certificates ಕೊಡಲ್ಲ.
ಓಕೆ.
ಕೋಟಿ ಕೋಟಿ ದುಡ್ಡು ಬರ್ತಾ ಇರ್ತದೆ. ಸ್ಯಾಂಕ್ಷನ್ಸ್ ಯಾರೋ ರೆಫರೆನ್ಸ್ ಮೇಲೆ ತಗೊಂಡು ಬರ್ತಾ ಇರ್ತಾರೆ. ಗೌರ್ಮೆಂಟ್ ದುಡ್ಡದು, UT ಕೊಡಲ್ಲ.
ಎಲ್ಲ ಮಿಸ್ಯೂಸ್ ಮಾಡ್ತಾರಾ?
ಎಲ್ಲ ಮಿಸ್ಯೂಸ್ ಮಾಡ್ತಾರೆ. ಇವಾಗ ನಾವು ಸರ್ಕಾರದ್ದು ಆಡಿಟ್ಗೆ ನಾವು ಅಪ್ಲೈ ಮಾಡಿದ್ದೀವಿ, ಇದಕ್ಕೆಲ್ಲ ರೀಫ್ರೆಶ್ ಎಲ್ಲ ಆಡಿಟ್ ಮಾಡಿ ಅಂತ.
ಏನು ಹೇಳಿದ್ದಾರೆ?
ನೇರವಾಗಿ ಹೇಳ್ತಾವ್ರೆ ಅವರು, ನಮ್ಮ ಹತ್ರ ಇವ್ರದ್ದು ಅಕೌಂಟ್ ಇಲ್ಲ ಅಂತ. So who has avoided this?
ಹೇಗೆ ಸಾಧ್ಯ ಅದು?
ಹೇಗೆ ಸಾಧ್ಯ? ಗೌರ್ಮೆಂಟಿಂದ ನಿಮಗೆ ಕೋಟಿ ಕೋಟಿ ದುಡ್ಡು ಬರ್ತೈತೆ,
ಹೌದು. ಹೇಗೆ ಬರ್ತದೆ? ಬಂದು ಕ್ಯಾಶ್ ಕೊಡ್ತಿದ್ದಾರಾ?
ಬಸ್ ಕ್ಯಾಶ್ ಕೊಡ್ತಾ ಇದ್ದ ಇಲ್ಲಲ್ಲ, ಎಲ್ಲ ಟ್ರಾನ್ಸಾಕ್ಷನ್ಸ್ ಇದೆ ಅಲ್ಲಿ.
ಇಲ್ಲ ಅಲ್ಲ. ಹೌದು.
Why the CAG? ಇವಾಗ ನಾನು ಒಂದು ಕ್ವಶನ್ ಗೌರ್ಮೆಂಟ್ ಆಫ್ ಕರ್ನಾಟಕಗೆ ಕೊಡ್ತಾ ಇರೋದು, ಯಾರಿದೆ ರೆಸ್ಪಾನ್ಸಿಬಲ್ ಆಗಿ ಸ್ವಲ್ಪ ನೋಡಿ ದಯವಿಟ್ಟು. ಫೈನಾನ್ಸ್ ಮಿನಿಸ್ಟರ್ ಬರೋದು ಇದಕ್ಕೆ. CAGಗೆ, ಗೌರ್ಮೆಂಟ್ ಆಡಿಟರ್ಗೆ ಸ್ವಲ್ಪ ದಯವಿಟ್ಟು ಯಾಕೆ ಬರಲ್ಲ, ಯಾಕೆ ಇವಾಗ ಗಂಟ ಇವ್ರು ತೊಗೊಂಡೋಗಿ ಅವ್ರಿಗೆ ಕೊಳ್ಳಿಲ್ಲ, ಸ್ವಲ್ಪ ದಯವಿಟ್ಟು ನೋಡಿ ಇದು. Because crores of ರುಪೀಸ್ದು ಸ್ಕ್ಯಾಮ್ ಇದೆ ಇಲ್ಲಿ. ನನ್ನ ಹತ್ರ ದಾಖಲೆ ಇದೆ, ನಾನು ಬೇಕಾದ್ರೆ ಆ ದಾಖಲೆ ಸಬ್ಮಿಟ್ ಮಾಡ್ತೀನಿ ಆ ಟೈಮ್ನಲ್ಲಿ. ನೀವು ಒಂದ್ಸಲಿ ಒಂದು ಇನ್ಕ್ವೈರಿ ಕಮಿಟಿಗೆ ಹಾಕಿ, ಇಲ್ಲಾಂದರೆ CAG ರಿಪೋರ್ಟ್ಗೆ ಕರೀಸ್ರಿ. Whatever I want I will provide you.
Okay.
ಸುಮಾರು ಕ್ರೋರ್ಸ್ ಆಫ್ ರುಪೀಸ್ದು ಟ್ರಾನ್ಸಾಕ್ಷನ್ಸ್ ಇದೆ. ಇದು ಹೇಳಿ ಸ್ವಲ್ಪ ಅದೇನಿದೆ ಯಾವ ರೀತಿಯಿಂದ ನಡಿಬೇಕು. ಒಂದು ಈ 1 man 4 post ಯಾರು ಮಿನಿಸ್ಟರ್ ಒಳಗಡೆ, ವಕ್ಫ್ ಮಿನಿಸ್ಟರ್ ಒಳಗಡೆ ಬರ್ತದೆ, ದಯವಿಟ್ಟು ಇದೂ ನೀವು ಸ್ವಲ್ಪ ದಯವಿಟ್ಟು ಸೀರಿಯಸ್ ಮ್ಯಾಟ್ರ್ ನೋಡಿಬಿಟ್ಟು ಯಾರು ಮಾಡ್ತವ್ರೆ ಆ simultaneously one man four post, ದಯವಿಟ್ಟು ಅವ್ರಿಗೆ ಒಂದು ಇನ್ಕ್ವೈರಿ ಮಾಡೋ ಗಂಟ ಸಸ್ಪೆಂಡ್ ಮಾಡಿ ದಯವಿಟ್ಟು.
ಹ್ಮ್.
Misuse of manipulation of documents ಕೊಡೋಕ್ಕೆ ಹೋಗ್ಬಿಡಿ.
ಹೌದು.
Because she also have one connection in the inner section. ಆ ಇನ್ನರ್ ಸೆಕ್ಷನ್ನಲ್ಲಿ ಇರೋದ್ರಿಂದ ದಯವಿಟ್ಟು ಸದ್ಯಕ್ಕೆ ಒಂದು ಇನ್ಕ್ವೈರಿ ರೆಡಿ ಆಗೋ ಗಂಟ ದಯವಿಟ್ಟು ಯಾವ ಕಾರಣಕ್ಕೂ ಸಸ್ಪೆಂಡ್ ಮಾಡಿಬಿಟ್ಟು ಒಂದು ಇನ್ಕ್ವೈರಿ ಇಂಪಾರ್ಷಿಯಲ್ ಇನ್ಕ್ವೈರಿ ಮಾಡಿಸಿ.
ಓಕೆ.
ಒಂದು. ಮೂರನೇದು ನಮ್ಮ ವಕ್ಫ್ ಆಫೀಸರ್ 1 ಮ್ಯಾನ್ 3 ಪೋಸ್ಟ್ ಇದ್ದಾರೆ ಇವರು. 1 ಮ್ಯಾನ್ 3 ಪೋಸ್ಟ್ ಇದ್ದಾರೆ.
3 ಪೋಸ್ಟ್. ಓಕೆ.
ಇವ್ರದ್ದು ವರ್ಕ್ ಬರ್ಡನ್ ಎಷ್ಟು ಬಿರ್ನೆ ಆಗ್ತದೆ ಅಷ್ಟು ಬಿರ್ನೆ ಇವ್ರದ್ದು ರಿಲೀವ್ ಮಾಡಿ ಇವ್ರಿಗೂ.
ಹೌದು.
Because no, ಅವ್ರ ಬಗ್ಗೆನೂ ಫುಲ್ ಡಾಕ್ಯುಮೆಂಟ್ಸ್ ಇದೆ ನನ್ನ ಹತ್ರ. ಅವರು ಏನೇನು ಮಾಡೋರೆ, ಏನೇನಿಲ್ಲ, ಜನದ ಮಾತು ಮೇಲೆ ನಡೀತವ್ರೆ, ಇಲ್ಲ ಪ್ರೆಷರ್ ಮೇಲೆ ಕೆಲಸ ಮಾಡ್ತವ್ರೆ, ಯಾರು he is withdrawing money from the treasurer benches.
ಓಕೆ.
ನಾನು ಪದ ಪದ ಆವಾಗ ಆವಾಗ ಹೇಳ್ತಾನೆ ಇದ್ದೀನಿ, withdrawing money from the treasury benches, treasury ಬಿಲ್ಲಿಂದ, but working for the pressure.
ಹೌದು. ಹೌದು.
ಇವ್ರಿಗೆ ಒಂದು ಕಡೆ ಎಲ್ಲನ ಒಂದು ಕಡೆ, ನಾನು ಈ ಕಡೆ ಆ ಕಡೆ ಅಂತ ಹೇಳ್ತಾ ಇಲ್ಲ, ಎಲ್ಲನ ಒಂದು ಕಡೆ ಇವ್ರಿಗೆ ಮಡಗಿ ವರ್ಕ್ ಬರ್ಡನ್ ಮಾಡಿಬಿಟ್ಟು ಕಡಿಮೆ ಮಾಡಿಬಿಟ್ಟು ಅಕಸ್ಮಾತ್ 3 ಬಿಲ್ಸ್ ಇವರು ವಿಡ್ರಾ ಮಾಡ್ತಾಯಿದ್ರೆ ಎಲ್ಲ ಹೋಲ್ಡ್ ಮಾಡಿ ಒಂದು ಕಡೆ ಮಡಗಿಬಿಟ್ಟು ಇವ್ರಿಗೆ ಇದು ಮಾಡಿ.
ಹೌದು. ಹೌದು.
ಮುಂದಕ್ಕೆ ಅವ್ರ ಕಡೆದು ಏನೇನು ಅವ್ರು ಮಾಡೋರೆ ಇರ್ರೆಗ್ಯುಲಿಟೀಸು, because ಅವ್ರ ಬಗ್ಗೆ ನಾನು ಸುಮಾರು ಇವಾಗ ಹೇಳೋದು ಇದೆ, ಬಿಡ್ಕೊಂಡು ಮಾಡ್ತೀನಿ ದಾಖಲೆ ಇನ್ಶಾಲ್ಲ.
ಎಲ್ಲ ಡಾಕ್ಯುಮೆಂಟ್ಸ್ ಇದೆ.
ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಮೇಡಮ್, ಯಾವುದು ವಿತೌಟ್ ಡಾಕ್ಯುಮೆಂಟ್ಸ್ ಎಲ್ಲ ಗೊತ್ತಿದೆ ಎಲ್ಲರಿಗೂ, ಜನಕ್ಕೂ ಗೊತ್ತಿದೆ, ಮೇಲ್ಗಡೆ ಅಡ್ಮಿನಿಸ್ಟ್ರೇಷನ್ಗೂ ಗೊತ್ತಿದೆ. Without documents I does not speak a word. ಒಂದು ಮಾತು ದಾಖಲೆ ಇಲ್ಲ ಅಂದರೆ ಮಾತಾಡಲ್ಲ ನಾನು. Because I work on this thoroughly, ಮೂಲೆ ಗಂಟ ಹೋಗಿ ಎಲ್ಲ ದಾಖಲೆ ತಗೊಂಡು ಬರ್ತಾಯಿದ್ದೀನಿ.
ಓಕೆ.
Because only ನನ್ನ ಇಚ್ಛೆ ಇಷ್ಟೇ ಮೇಡಮ್, ಬಡವ್ರದ್ದು ಅನುಕೂಲಕ್ಕೆ ಗೌರ್ಮೆಂಟ್ ದುಡ್ಡು ಕೊಡ್ತಾವ್ರೆ, ನೀವು ಬಡವ್ರಿಗೆ ಮಾಡಿ.
ಹೌದು. ಹೌದು.
ನಿಮಗೋಸ್ಕರ ಏನೇನು ಸ್ಯಾಲರೀಸ್ ಬರ್ತೈತೆ, ಏನೇನಿದೆ ಅದೆಲ್ಲ ನೀವು ಮಾಡ್ಕೊಳ್ಳಿ.
ಹೌದು.
Without doing any kind of scam, ಏನು ಹಗರಣ ಮಾಡ್ದಂಗೆ ಜನ ಪರವಾಗಿ ನೀವು ಕೆಲಸ ಮಾಡಬೇಕಾಗಿದ್ದರೆ ಮಾಡಿ, ಇಲ್ಲಾಂದರೆ ದಯವಿಟ್ಟು ನಾನು ನಿನ್ನೆ ಮೊನ್ನೆನೂ ಹೇಳ್ತಾ ಇದ್ದೆ, ಸುಮಾರು ಹೇಳ್ಕೊಂಡೇ ಬರ್ತಾಯಿದ್ದೀನಿ, ದಯವಿಟ್ಟು ನೀವು ರಿಸೈನ್ ಮಾಡಿಬಿಟ್ಟು ಮನೆಗೆ ಹೋಗಿ.
ಹೌದು.
ನಿಮ್ಮ ಕೈನಲ್ಲಿ ಆಗಲಿಲ್ಲ ಅಂದರೆ ಕೆಲಸ ಮಾಡೋಕ್ಕೆ ಪ್ರೆಷರಾಗಿ ನೀವು ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ,
ಪ್ರೆಷರಲ್ಲಿ ಯಾಕೆ ಕೆಲಸ ಮಾಡಬೇಕು? ಹೌದು, ಅದು ತಲುಪಬೇಕಾಗಿದೆ, ಯಾವುದು ಯಾರಿಗೂ ತಲುಪಲ್ಲ.
ತಲುಪಲ್ಲ. ಇಷ್ಟು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ ಇನ್ಶಾಲ್ಲ.
Okay, thank you so much sir. ಇವತ್ತು ಮೂರನೇ ಸಂಚಿಕೆಯಲ್ಲಿ ಒನ್ ಪರ್ಸನ್ ಅಂದರೆ ಜಾಸ್ತಿ ಪೋಸ್ಟಲ್ಲಿ, ಒಂದ್ಗಿಂತ ಜಾಸ್ತಿ ಪೋಸ್ಟಲ್ಲಿ ಇರಬಾರ್ದು. ಆದರೂ ಕೂಡ ಇವರು ಒಂದ್ಗಿಂತ ಹೆಚ್ಚು ಪೋಸ್ಟ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಮಾಡಬಾರ್ದು. ಪ್ರೆಷರ್ ಜೊತೆ ಯಾಕೆ ಕೆಲಸ ಮಾಡಬೇಕು? ಆಗಿಲ್ಲ ಅಂತ ಅಂದರೆ ರಾಜೀನಾಮೆ ಕೊಡಲಿ.
ಅನ್ನೋ ಒಂದು ಮಾತನ್ನು ಕೂಡ ಶರೀಫ್ ಸರ್ ಅವರು ಹೇಳ್ತಾ ಇರುವಂತದ್ದು. ಇದನ್ನ ಹೇಳ್ತಾ ಈ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ 3ನ ಇಲ್ಲಿಗೆ ಮುಗಿಸ್ತಾ ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.